ಮಳವಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ಕೊನ್ನಾಪುರ ಗ್ರಾಮದ ವಾಸಿ ವೆಂಕಟಪ್ಪ ಅವರಿಗೆ ಸೇರಿದ ಅಂತರವಳ್ಳಿ ಗ್ರಾಮದಲ್ಲಿರುವ 1.5 ಎಕರೆ ಜಮೀನಿನಲ್ಲಿ ನೀಲಗಿರಿ ಹಾಗೂ ಟೀಕ್ ಮರ ಹಾಕಿದ್ದು, ಪಕ್ಕದ ಜಮೀನಿನ ಬೋರಯ್ಯ ಎಂಬುವವರು ಅವರ ಜಮೀನಿನಲ್ಲಿ ಕಸಕ್ಕೆ ಬೆಂಕಿ ಹಾಕಿದ್ದು, ಒಣಗಿದ ಕಸದ ಮುಖಾಂತರ ಬೆಂಕಿ ನಮ್ಮ ಜಮೀನಿನವರೆಗೂ ಬಂದು ನಮ್ಮ 1.5 ಎಕರೆ ಜಮೀನಿನಲ್ಲಿ ಹಾಕಿದ್ದ ನೀಲಗಿರಿ ಹಾಗೂ ಟೀಕ್ ಮರಗಳು ಬೆಂಕಿಯಲ್ಲಿ ಬೆಂದು ಸುಮಾರು 2 ಲಕ್ಷ ರು ನಷ್ಟ ಉಂಟಾಗಿದ್ದು, ನಮ್ಮ ಜಮೀನಿನ ಸುತ್ತಮುತ್ತಲಿನ ಜಮೀನಿಗೆ ಬೆಂಕಿ ಬಿದ್ದು ನಷ್ಟ ಉಂಟಾಗಿದ್ದು, ಈ ಸಂಬಂಧ ಹಲಗೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಸರ್ಕಾರ ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದರು.
ನಮ್ಮ ಹೆಸರು ವೆಂಕಟಪ್ಪ ಅಂತ. ನಾವು ಹಲಗೂರು ಹೋಬಳಿ ಕೊನ್ನಾಪುರದ ಗ್ರಾಮದವರು. ನಮ್ಮದು ಮೊದಲಿಂದ ಇಲ್ಲಿ ಸುಮಾರು ನಮ್ಮ ಗೌಡ್ರ ಕಾಲದಿಂದಲೂ ಜಮೀನಿದೆ. 1.5 ಎಕರೆ ಜಮೀನು ಇರೋದು. ಇದರಲ್ಲಿ ನೀಲಗಿರಿ ಹಾಕ್ಸಿದ್ವಿ. ಸುಮಾರು 30 ವರ್ಷದಿಂದಲೂ ನೀಲಗಿರಿ ಇದೆ. ಈಗ ನಮ್ಮ ಪಕ್ಕದ ಜಮೀನವರು ಬೋರಯ್ಯ ಅಂತನೋರು ಸತ್ತೆಗೆ ಬೆಂಕಿ ಹಾಕಿ ಅವ್ರಿಗೆ ಬೇರೆಯವ್ರು ಹೇಳಿದ್ರು ಕೂಡ ಕೆಡಿಸ್ದೆ ಹೊಂಟೋಗಿ ಇಡೀ ನಮ್ಮ ಜಮೀನು, ಪಕ್ಕದ ಜಮೀನು ಮುಸ್ಲಿಮ್ನವ್ರದ್ದು 2.5 ಎಕರೆ, ನಮ್ಮದು 1.5 ಎಕರೆ ಸಂಪೂರ್ಣ ಸುಟ್ಟು ಭಸ್ಮವಾಗಿದೆ. ನಮ್ಮ ಗ್ರಾಮದ ನಮ್ಮದು ಜಮೀನಿರೋದು. ನಮ್ಮ ಪಕ್ಕದವ್ರದ್ದು ಕೂಡ ತೆಂಗಿನ ಮರಗಳು ಕೂಡ 16 ತೆಂಗಿನ ಮರಗಳು ಹೋಗಿದ್ದಾವೆ. ನಮ್ಮದು ಅದು ಅಲ್ಲದೆ ಟೀಕ್ ಮರಗಳಿದ್ದು ಅವು ಸಂಪೂರ್ಣವಾಗಿ ಸುಟ್ಟೋಗಿವೆ. ಸುಮಾರು 2 ಲಕ್ಷ ರೂಪಾಯಿವರೆಗೂ ನಷ್ಟ ಆಗಿದೆ. ಆದ್ದರಿಂದ ಸರ್ಕಾರದ ವತಿಯಿಂದ ನಮಗೆ ಪರಿಹಾರದ ಹಣವನ್ನು ಕೊಡಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀನಿ.